ಗೆಳೆಯರಿ, ಗೂಗಲ್ ಪೇನಲ್ಲಿ ಇಮೇಲ್ I ಡಿನ ಬದಲಾವಣೆ ಮಾಡುವಂಥ ಆಪ್ಷನ್ ನಿಮಗೆ ಸಿಗ್ತಾ ಇಲ್ಲ ಅಂದರೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ಬದಲಾವಣೆ ಮಾಡೋದನ್ನು ಸಂಪೂರ್ಣವಾಗಿ ಹೇಳಿದ್ದೀನಿ. ಇಲ್ಲಿ ಮೊದಲು ಗೂಗಲ್ ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದ ನಂತರದಲ್ಲಿ ಯಾವ ರೀತಿ ಪ್ರೊಸೆಸ್ ಇದೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮೊದಲು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ your info ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ತಾ ಇರ್ಬೋದು ಫೋನ್ ನಂಬರ್ನ ಬದಲಾವಣೆ ಮಾಡುವಂಥ ಆಪ್ಷನ್ ಇದೆ. ಆದರೆ ಇಮೇಲ್ I ಡಿನ ಚೇಂಜ್ ಮಾಡೋದಕ್ಕೆ ಯಾವುದೇ ರೀತಿಯಲ್ಲಿ ಆಪ್ಷನ್ ಇಲ್ಲಿ ಸಿಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಬ್ಯಾಕ್ ಬರಬೇಕು. ಬಂದುಬಿಟ್ಟು ಇಲ್ಲಿ ಕೆಳಗಡೆ ಸೈನ್ ಔಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೈನ್ ಔಟ್ ಅಂತ ಇಲ್ಲಿ ಸ್ವಲ್ಪ ಬ್ಯಾಕ್ ಬಂದು ಸೈನ್ ಔಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಸೈನ್ ಔಟ್ ಮಾಡ್ಕೊಳ್ಳಿ. ಅಥವಾ ಸೈನ್ ಔಟ್ ಆಪ್ಷನ್ ನಿಮಗೆ ಸಿಗ್ತಾ ಇಲ್ಲ ಅಂದರೆ ಗೂಗಲ್ ಪೇ ಅಕೌಂಟನ್ನು ಸಾರಿ ಆ್ಯಪ್ನ ಒಂದು ಸಾರಿ ಡಿಲೀಟ್ ಮಾಡಿ ಮತ್ತೊಂದು ಸಾರಿ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಓಕೆನಾ? ಆಟೋಮೆಟಿಕ್ಕಾಗಿ ಸೈನ್ ಔಟ್ ಆಗುತ್ತೆ. ಸೈನ್ ಔಟ್ ಆದ ನಂತರದಲ್ಲಿ ನಮ್ಮ ಗೂಗಲ್ ಪೇನ ಮತ್ತೊಂದು ಬಾರಿ ನಾವು ಆ್ಯಕ್ಟಿವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಫೋನ್ ನಂಬರ್ನ ಕೇಳ್ತಾ ಇರುತ್ತೆ. ಫೋನ್ ನಂಬರ್ನ ಹಾಕಿ ಮತ್ತೊಂದು ಬಾರಿ ಗೂಗಲ್ ಪೇನ ನಾವು ಆ್ಯಕ್ಟಿವೇಟ್ ಮಾಡಬೇಕಾಗತ್ತೆ. ಈ ರೀತಿ ನೋಡಿ, ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಆ್ಯಕ್ಟಿವೇಟ್ ಮಾಡ್ತಿರ್ಬೇಕಾದ್ರೆ ಈ ರೀತಿ ಮೇಲ್ ಐ ಡಿನ ಬದಲಾವಣೆ ಮಾಡುವಂಥ ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ ಸ್ನೇಹಿತರೆ. ಇದ್ರ ಪಕ್ಕದಲ್ಲಿ ಇರುವಂಥ ಇಲ್ಲಿ ಆ್ಯರೋ ಮಾರ್ಕ್ಗೆ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು <coughs> ಏನು ಮೇಲ್ I D ಇರುತ್ತೆ ಅದರ ಪಕ್ಕದಲ್ಲಿ ಒಂದು ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಫೋನಲ್ಲಿ ಇರುವಂಥ ಎಲ್ಲ ಮೇಲ್ ಐ ಡಿಗಳು ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನಮ್ಮ ಫೋನಲ್ಲಿ ಲಾಗಿನ್ ಇರುವಂಥ ಎಲ್ಲ ಮೇಲ್ ಐ ಡಿಗಳು, ನಮಗೆ ಬೇಕಾದಂಥ ಮೇಲ್ ಐ ಡಿನ ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಈ ರೀತಿ ಅಕ್ಸೆಪ್ಟ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ ನಾವು ರೆಗ್ಯುಲರಾಗಿ ಯಾವ ರೀತಿ ಗೂಗಲ್ ಪೇ ಆ್ಯಪ್ನ ಆ್ಯಕ್ಟಿವೇಟ್ ಮಾಡಿ ಒಂದು ಸ್ಟಾರ್ಟ್ ಮಾಡ್ಕೋತೀವಿ ಆ ರೀತಿ ನಾವು ಸ್ಟಾರ್ಟ್ ಮಾಡಿದರೆ ಮುಗೀತು, ಏನು ಪ್ರಾಬ್ಲಮ್ ಇಲ್ಲ. ನಮ್ಮ ಒಂದು ಮೇಲ್ I D ಅನ್ನೋದು ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒ ಟಿ ಪಿ ಮೂಲಕ ಅಕೌಂಟ್ ಅನ್ನೋದು ಲಾಗಿನ್ ಆಗ್ತಾಯಿದೆ. ಈ ರೀತಿ ಅಕೌಂಟ್ ಲಾಗಿನ್ ಆಗಿದೆ. ಲಾಗಿನ್ ಆದ ನಂತರದಲ್ಲಿ ನಾನು ತೋರಿಸ್ತೀನಿ ನೋಡಿ, ಒಂದು ಮೇಲ್ I D ಬದಲಾವಣೆ ಆಗಿದೆಯಾ ಅಥವಾ ಇಲ್ವಾ ಅಂತ. ಮೇಲ್ಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ನಾನು ನೋಡಿ ಮೇಲ್ಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೋತೀನಿ. ಆಮೇಲೆ your info ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಇಮೇಲ್ I D ಅನ್ನೋದು ಬದಲಾವಣೆ ಆಗಿದೆ. ಈ ರೀತಿ ನಾವು ಇಮೇಲ್ I ಡಿನ ಈಸಿಯಾಗಿ ಬದಲಾವಣೆ ಮಾಡ್ಕೋಬೋದು ಗೂಗಲ್ ಪೇನಿಂದ.